ಇದು ಆ್ಯಕ್ಚುಲಿ ಬಂದು ಖಾಲಿ ಜಾಗ ಇತ್ತು, ಬರೀ ಕಲ್ಲು ಇದು ತುಂಬಿಕೊಂಡಿರೋ ಜಾಗ ಇತ್ತು, ಏನು ಇಳುವರಿ ಇರಲಿಲ್ಲ ಫಸ್ಟ್ ಆಫ್ ಆಲ್ ಹೇಳಬೇಕಾದ್ರೆ.
dr soil ಹಾಕಿದ ಮೇಲೆ ನಮಗೆ ತೋಟ ಎಲ್ಲ ಚೆನ್ನಾಗಿ ಒಳ್ಳೆಯದು ಬಂತು. ನಮಗೆ ತುಂಬ ಮಸ್ತ್ ವಿಶ್ವಾಸ ಬಂದಿದೆ.
ಇದರಲ್ಲಿ ನಮಗೆ ರಿಸಲ್ಟ್ ಬಂತು. ಆ್ಯಕ್ಚುಲಿ ರಿಸಲ್ಟ್ ಬಂದ ಮೇಲೆ ಏನಾಯ್ತು ಅಂತ ಹೇಳಿದ್ರೆ ಎರೆಹುಳಗಳು ಜಾಸ್ತಿ ಆಯಿತು. ಡಾಕ್ಟರ್ ಸಾಯಿಲಿಂದ ಮಣ್ಣನ್ನು ಫಲವತ್ತತೆಗೊಳಿಸಿ.
ನನ್ನ ಹೆಸರು ರಾಮನ್ ಮಡಿವಾಳ, ಬೆಳ್ತಂಗಡಿ ತಾಲೂಕು ಗುಂಡೂರಿ ಗ್ರಾಮ. ನಾನೊಂದು ಹತ್ತು ಹತ್ತು ಇಪ್ಪತ್ತು ವರ್ಷದಿಂದ ದುಡಿಯುತ್ತಿದ್ದೇನೆ ತೋಟದಲ್ಲಿ, ನಮ್ಮ ಸ್ವಂತ ಕೆಲಸ ಮಾಡಿ. dr soil ಹಾಕಿದ ಮೇಲೆ ನಮಗೆ ತೋಟ ಎಲ್ಲ ಚೆನ್ನಾಗಿ ಒಳ್ಳೆಯದು ಬಂತು. ಕಳೆದ ವರ್ಷದಿಂದ ಈ ಸಲ ಅಡಿಕೆ ಚೆನ್ನಾಗಿ ಬಂತು, ವಜನ ಜಾಸ್ತಿ ಬಂತು, ತೂಕ ನಮಗೆ ತುಂಬ ಮಸ್ತ್ ವಿಶ್ವಾಸ ಬಂದಿದೆ.
ನಾನು ಸುಪ್ರೀತ್ ಅಂತ. ನಾನು ಆ್ಯಕ್ಚುಲಿ ಇಲ್ಲಿ ಬಂದು ರಾಮಣ್ಣ ಮಡಿಲವರ ಮಗ ಬಂದು ಇಲ್ಲಿ ನಾವು ಇಲ್ಲಿ ಸಾವಯವ ಕೃಷಿನೇ ಜಾಸ್ತಿ ಪ್ರಿಫರೆನ್ಸ್ ಮಾಡಿರೋದ್ರಿಂದ ನಮಗೆ ಸತೀಶ್ ಅವರು ಬಂದು ಒಂದು ಸಲಹೆ ಕೊಡ್ತಾರೆ, ಈ ಥರದ dr soil ಅನ್ನೋ ಒಂದು ಅದನ್ನು ಬಳಸಿ ನಾವು ಕೃಷಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಈ ಅಡಿಕೆ ಸಸಿಗಳಿಗೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದು ಆ್ಯಕ್ಚುಲಿ ಬಂದು ಖಾಲಿ ಜಾಗ ಇತ್ತು, ಬರೀ ಕಲ್ಲು ಇದು ತುಂಬಿಕೊಂಡಿರೋ ಜಾಗ ಇತ್ತು. ನಾವು ಸ್ಟಾರ್ಟ್ ಮಾಡಿ ಹನ್ನೆರಡು ವರ್ಷ ಸ್ಟಾರ್ಟ್ ಮಾಡಿ ಅದಾದಮೇಲೆ ರೀಸೆಂಟಾಗಿ ಒಂದು ಎರಡು ಮೂರು ವರ್ಷದ ಹಿಂದೆ ನಡೆದಿರೋಂಥ ಹವಾಮಾನ ವೈಪರೀತ್ಯದಿಂದಾಗಿ ಏನೂ ಇಳುವರಿ ಇರಲಿಲ್ಲ ಫಸ್ಟ್ ಆಫ್ ಆಲ್ ಹೇಳಬೇಕಾದ್ರೆ. ಅದಾದ್ಮೇಲೆ ನಮಗೆ ಬಂದಿರೋ ಸಜೆಷನ್ ಪ್ರಕಾರ ಸತೀಶ್ ಅವರಾಗಿರ್ಬೋದು, ಅವರ ಅವರ ಪಾರ್ಟ್ನರ್ಸ್ ಆಗಿರ್ಬೋದು ಬಂದು ನಮಗೆ ಸಲಹೆ ಕೊಟ್ಟಾದಮೇಲೆ ಈ ಥರ ಬಳಸಿ ಈ ಥರ ಒಂದು ಸ್ಯಾಂಪಲಾಗಿ ಫಸ್ಟ್ ಪ್ರಾಯೋಗಿಕವಾಗಿ ಪ್ರಯತ್ನ ಮಾಡಿದ್ರಲ್ಲಿ ಇದರಲ್ಲಿ ನಮಗೆ ರಿಸಲ್ಟ್ ಬಂತು. ಆ್ಯಕ್ಚುಲಿ ರಿಸಲ್ಟ್ ಬಂದ ಮೇಲೆ ಏನಾಯ್ತು ಅಂತ ಹೇಳಿದ್ರೆ ನಮ್ಮ ಮಣ್ಣು ಫಲವತ್ತತೆ ಆಯಿತು, ಅದ್ರ ಜೊತೆಗೆ ಎರೆಹುಳಗಳು ಜಾಸ್ತಿ ಆಯಿತು, ಇದ್ರ ಜೊತೆಗೆ ಬರುವಂಥ ಇಳುವರಿ ಕೂಡ ಜಾಸ್ತಿ ಆಯಿತು. ಇದರಿಂದ ನಮಗೆ ಒಳ್ಳೆ ಇಳುವರಿ ಬರ್ತಾ ಇದೆ. ಇಳುವರಿ ಅಂದರೆ ಈ ಅಡಿಕೆ ಸಸಿಗಳಲ್ಲಿ ಬರುವಂತಹ ಏನು ಇದು ಬರುತ್ತೆ ಕೊನೆ ಅದು ಇದೆಲ್ಲ ಸೇರಿ ಒಳ್ಳೆ ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ಸುತ್ತಮುತ್ತ ಅಡಿಕೆ ಸಸಿಗಳಿರೋದೇ ಕಡಿಮೆ ತುಂಬ, ಆದರೆ ಒಂದು ಕಡಿಮೆ ಅಂದರೆ ಐನೂರು ಸಸಿಗಳನ್ನ ಇಟ್ಕೊಂಡು ನಾವು ತೋಟ ನಡೆಸ್ತಿದ್ದೇವೆ ಇಲ್ಲಿ. ಅಂದರೆ ಬೇರೆ ಯಾರಿಗೆ ಇಲ್ಲಿ ಅಷ್ಟೊಂದು ಅಡಿಕೆ ಇದರಲ್ಲಿ ಇದ್ದಾರೆ, ಬಟ್ ಅವರಿಗೆ ಆ ಫಲವತ್ತತೆ ತೆಗೆಯೋದು ಹೆಂಗಂತ ಗೊತ್ತಿಲ್ಲದೆ ಅವರು ಮಾಡೋದನ್ನು ಬಿಟ್ಬಿಟ್ಟಿದ್ದಾರೆ. ನಮಗೆ ಬಂದಿರೋ ಸೂಚನೆ ಪ್ರಕಾರ, ನಮಗೆ ಬಂದಿರೋ ಸಲಹೆಗಳ ಪ್ರಕಾರ ನಾವು ಬಳಸಿ ಈ ಡಾಕ್ಟರ್ ಸಾಯಿಲ್ನ ಬಳಸಿ ನಾವು ಈ ಇಳುವರಿ ತೆಗೆದು ಏನಂತ ಇದರ ರಿಸಲ್ಟ್ ನಮಗೆ ಚೆನ್ನಾಗಿ ಬಂದಿದೆ ಸರ್. ಇದು ಆ್ಯಕ್ಚುಲ್ ಬಂದು dr soil ಬಳಸೋ ವಿಧಾನ ತುಂಬ ಸರಳವಾಗಿದೆ. ಅಂದರೆ ಕೆಲವರು ಒಂದೇ ಸತಿ ಹಾಕಿ ಏನೋ ರಿಸಲ್ಟ್ ಬಂದಿಲ್ಲ ಅನ್ನೋ ಆ ಥರ ಎಲ್ಲ ಥಿಂಕ್ ಮಾಡ್ತಾರೆ. ಬಟ್ ಏನಂತ ಹೇಳಿದ್ರೆ ಇದರಲ್ಲಿ ಅವರ ಸಲಹೆ ಸೂಚನೆ ಪ್ರಕಾರ ವರ್ಷಕ್ಕೆ ಎರಡು ಸತಿ, ವರ್ಷಕ್ಕೆ ಎರಡರಿಂದ ಮೂರು ಸತಿ ಇದನ್ನು ಹಾಕಿ ಅದಾದಮೇಲೆ ನಿಮಗೆ ಏನಂತ ಇದರದ್ದು ರಿಸಲ್ಟ್ ಬರುತ್ತೆ ನಿಮಗೆ. ಡಾಕ್ಟರ್ ಸಾಯಿಲ್ನ ಯೂಸ್ ಮಾಡಿದ್ಮೇಲೆ ಇಲ್ಲಿ ನೋಡಿ, ಇದು ಹಾಳೆ ಇದೆ ನೋಡಿ, ಇದು ಎಷ್ಟು ಅಗಲ ಇದೆ ನೋಡಿ, ಓಕೆನಾ. ಈ ಹಾಳೆ ಮೊದಲಿಂದ ಇಷ್ಟು ದೊಡ್ಡದಾಗಿ ನಮ್ಗೆ ಹಾಳೆ ಬರ್ತಿರ್ಲಿಲ್ಲ. ಇದರಿಂದ ಹಾಳೆ ಜೊತೆಗೆ ಇದರೊಳಗಡೆ ಬರುವಂಥ ಹಿಂಗಾರನು ಕೂಡ ಚೆನ್ನಾಗಿ ಬಂದಿದೆ. ಅದೇ ರೀತಿ ಬರುವಂಥ ಸೋಗೆ ಏನಿದೆ ಇದು ಕೂಡ ಚೆನ್ನಾಗಿ ಬಂದಿದೆ, ನಮಗೆ ಒಳ್ಳೆ ರಿಸಲ್ಟ್ ಇದೆ ಇದರಿಂದ. ಎಲ್ಲರೂ ಡಾಕ್ಟರ್ ಸಾಯಿಲ್ನ ಬಳಸಿ, ಡಾಕ್ಟರ್ ಸಾಯಿಲ್ನ ಆದಷ್ಟು ಬೆಂಬಲಿಸಿ, ಡಾಕ್ಟರ್ ಸಾಯಿಲಿಂದ ಮಣ್ಣನ್ನು ಫಲವತ್ತತೆಗೊಳಿಸಿ.